ಏನ್ರಪ್ಪ, ಆ, ಏನಪ್ಪ ಇವರು ವಿಡಿಯೋನ ಹಾಕಿಲ್ಲ ಅಂತ ಅನ್ಕೋತಿದ್ದೀರಾ ಅಂತ ನನಗೆ ಗೊತ್ತು. ಆದ್ರೆ ಏನು ಮಾಡೋದಪ್ಪ, ಈ ನೆಟ್ವರ್ಕಿಂದ ಮತ್ತೆ ನಮ್ಮ ಸಿಸ್ಟಮಿಂದ ಏನೋ ಒಟ್ಟು ಪ್ರಾಬ್ಲಮ್ ಆಗಿ ತಲೆ ಕೆಟ್ಟು ಹುಚ್ಚ ಹಿಡ್ದು ಅಯ್ಯೋ ಏನಂತ ಕೇಳ್ತೀರಾ ನಮ್ಮ ಕಷ್ಟನ. ಅಯ್ಯೋ ತೆಗ್ದು ತೂದಷ್ಟು ಬಿಡೋಷ್ಟು ಕೋಪ ಬಂತು ನೋಡಿ. ಈಗ ನಮ್ಮ ನಮ್ಮಲ್ಲೇ ಇರೋ ಕ್ಯಾರೆಕ್ಟರ್ಗಳನ್ನ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಕಣ್ರಪ್ಪ. ನಮ್ದೊಂಥರ ಗೋಳಾಗ್ಬಿಟ್ಟೈತೆ ಇಲ್ಲಿ. ಆದ್ರೂ ಕಷ್ಟಪಟ್ಟು ವಿಡಿಯೋ ಮಾಡಲೇಬೇಕಲ್ವಾ, ಮಾಡ್ತಾ ಇದ್ದೀವಿ. ನಿಮ್ಮ ನಿಮ್ಮ ಸಪೋರ್ಟು ನಮಗೆ ಬೇಕೇ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮ ವಿಡಿಯೋನ ಜಾಸ್ತಿ ಹೆಚ್ಚೆಚ್ಚು ಶೇರ್ ಮಾಡ್ರಪ್ಪ ಅಂತ ಕೇಳ್ಕೊತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ವಿ ಕಣ್ರಪ್ಪ. ಅಬ್ಬಾ, ಇವತ್ತು ನೋಡಪ್ಪ ಎಷ್ಟು ಚಂದಾಗಿ ಬಿಸಿಲು ಬಂದ್ಬಿಟ್ಟೈತೆ. ಹಾ, ಬಟ್ಟೆ ಒಗ್ದಿದ್ಕು ಸಾರ್ಥಕ ಆಗೋಯ್ತು ನನಗೆ. ತಡಿ, ನನ್ನ ಗಂಡ ತೆಗೆ ಎಲ್ಲೋದ್ನ ಏನು ಕತೆನೋ ಅಷ್ಟೊತ್ತಿಗೆ ಒಣಗ ಹಾಕ್ಬಿಡ್ತೀನಿ. ಇನ್ನೇನು ಮಾಡೋದು, ನೀನು ಸ್ವಲ್ಪ ಸೋರ್ಕೊಳ್ಳಿ ಇರು, ಸೋರ್ಕೊಂಡು ತಗೊಂಡು ಎತ್ಕೊ ಎತ್ಕೊಂಬರೋದು ಕಷ್ಟ ಆಯ್ತದೆ. ಇನ್ನು ಸ್ವಲ್ಪ ಸೋರ್ಲಿ, ಅಲ್ಲೇ ಎತ್ಕೊಂಬಂದು ಒಣಗ ಹಾಕ್ಬಿಡ್ತೀನಿ. ಅಯ್ಯೋ, ಒಂಚೂರು ತಿಂಡಿನಾದ್ರೂ ಮಾಡ್ಕೋಬೇಕಿತ್ತಲ್ಲ. ಬರೀ ಮೂರೊತ್ತು ನನ್ನ ಗಂಡನಿಂದ ನನಗೂ ಟೀ ಕುಡ್ದು ಟೀ ಕುಡ್ದು ಪಿತ್ತ ಜಾಸ್ತಿ ಆಗೈತೆ ಹೊರತು ಹೊಟ್ಟೆ ಊಟನೂ ಸೇರ್ತಾ ಇಲ್ಲ ಇವನಿಂದ. ವಾ ಪುಟ್ಟವ, ಏನೋ ಮಾಡ್ತೈತಿಲ್ಲ? ಪುಟ್ಟವ ಪುಟ್ಟವ, ಯಾರ ಕರಿತಾರಲ್ಲಪ್ಪ ನನ್ನ? ವಾ ಬಾರ ಸುಬಿ, ಕುತ್ಕೋವರೆ. ಎಲ್ಲ ಕ್ಯಾಮೆ ಮುಗಿಸ್ತೇನಮ್ಮಿ. ಆ ಸರಿ ಹೋಯ್ತು ಬಿಡು. ಆ ಎಲ್ಲಮ್ಮಿ ಎರಡು ದಿನದಿಂದ ಕಾಣ್ತಾನೆ ಇಲ್ಲ. ಹುಡ್ಕೊಂಡು ತಡ್ಕೊಂಡು ಬಂದ್ರು ಅಟ್ಟಿ ತಗೋ ಕಾಣಿಸ್ತಾ ಇಲ್ವಲ್ಲ, ಎತ್ತಗೆ ಎಲ್ಲೋಗುವೆ? ಅಲ್ಲ ಕಣ್ಪೊದ್ದಿ, ಹೇಳ್ಬಿಡ್ತಾನೆ ಹೋಗ್ಬೇಕು. ನಾನು ಇಲ್ಲಿ ಒಬ್ಳು ಇವನಿ ಏನು ಎತ್ತ ಅನ್ನೋದು ಏನಾರು ಹೇಳಿ ಅಮ್ಮಿ ನೀನು ಬುಡಮಿ, ನೀನು ಕಲ್ತ್ಕೊಂಡೆ ಬುದ್ಧಿನ. ಅಯ್ಯೋ ಏನ್ ಹೇಳೋಣ ಬಾರವ, ಏ ಸುಮ್ಮನೆ ಇರು, ಯಾಕೆ ಕೇಳಿ? ಆ ನಾನ್ ನೋಡು ಹಬ್ಬಕ್ಕೆ ಇಟ್ಟಿದ್ದದ್ ಕಾಸಲ್ಲ ನನ್ನ ಗಂಡ, ಅದೆಲ್ಲಿದ್ನೋ ಏನೋ ಕಣಕ. ಆ ಚೆನ್ನಾಗಿರೋ ಸೀರೆನ ತಕ ಬಂದಿಕ್ಕುಮ್ಮ ಅಂತ ಅಷ್ಟಲ್ಲಿ ದುಡ್ಡನ್ನ ಎತ್ಕೊಂಡು ಅವನ ಬಾಯಿಗೆ ಇಟ್ಟಾಕ ಯಾಕೆ ಹೇಳಿ ನನ್ ಕಷ್ಟನ. ಅಯ್ಯೋ ದೇವ್ರೆ, ನನ್ ಕಷ್ಟ ಕೇಳೋರೆ ಯಾರು ಇಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಸುಮ್ಮನೆ ತಿರುಗಾಡ್ತಾನೆ ಇದ್ದೀನಿ. ಪುಟ್ಟವ, ಚೆನ್ನಾಗಿರೋ ಸೀರೆ ತಗೋಬೇಕು ಅಂತ ಹೇಳಿ ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಒಂಚ ಹಾಕೊಂಡು ಇಟ್ಕೊಂಡಿದ್ದೆ ಕಣ್ ಪುಟ್ಟಕ. ಏನ್ ಕೇಳಿ ನನ್ ಕತೆನ. ಸುಮ್ನಿರಾಗಿ ಹಾ ಅಂತ ಕೆಲಸ ಮಾಡ್ದ ನಾನು ಬಡೀತ. ಆ ಸಿಗ್ಲಿ ನನ್ನ ಕೈಲಿ ತೋರಣ ಕಟ್ಟಿಸ್ಕೊತಾನೆ, ಸುಮ್ನೆ ಇರು. ಆ ಅಲ್ಲ, ನನ್ಗೊಂದ್ ಮಾತು ಹಿಂಗ ಆಗೈತೆ ಅಂತ ಹೇಳದ್ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಹೋಯ್ತಿಯಲ್ಲ ನೀನು, ಸರಿಯಾ? ಇನ್ನೇನ್ ಮಾಡನೆ ಪುಟ್ಟವ, ಯಾಕೆ ಕೇಳಿ ನನ್ ಕಷ್ಟ ಬಾ, ಸುಮ್ಕೆ ಇರು. ಆ ಸಂಘದ ದುಡ್ಡು ಬೇರೆ ತಗೊಂಡಿದ್ದ, ಸಂಘದ ದುಡ್ಡು ಕಟ್ಟಿಲ್ಲ ಅಂದ್ರೆ ಸುಮ್ನೆ ಬಿಟ್ಟಾರ? ಹೋಗಿ ಆ ರಾಜ್ಯ ತುಬೇವೆ ಕೆಂಪಿ ತುವೆ ಹೋಗಿ ಕೇಳ್ಕೊಬ್ರಮ್ಮ ಅಂತ ಹೇಳಿ ಅಲ್ಲಿ ಇಲ್ಲಿ ಬರೀ ಆ ಗೌರಕ್ಕ ಮೂಲೆ ಮನೆ ಗೌರಕ್ಕ ಬಡ್ಡಿ ಕೊಡ್ತೀನಿ ಅಂದ್ಲು. ಅದಕ್ಕೇನೆ ಬಡ್ಡಿಗೆ ಏನ್ಬಿಟ್ಟು ಅಲ್ಲಿ ಇಲ್ಲಿ ಎಷ್ಟು ಎಷ್ಟು ಪರ್ಸೆಂಟು ಹೆಂಗ್ ಕಡಿಮೆ ಕೊಟ್ಟರ ಜಾಸ್ತಿ ಕೊಟ್ಟರ ಅಂತ ಬರೀ ಇದೆ ನೋಡು. ಆ ನನ್ನ ಮಗ ಮಟ್ಟಿ ತಕ್ಕೆ ಬಂದಿಲ್ಲ, ಬಂದ್ರೆ ಅವ್ನೆಲ್ಲಿ ನಾನು ತಿಥಿ ಮಾಡ್ತೀನಿ ಅಂತ ಹೇಳಿ ಸುಮ್ಮನೆ ಹೊಂಟೋಗೋಣ ಅಲ್ಲೇ. ಅಯ್ಯ ಬಿಡು, ಆ ಈಗ ಏನ್ ಮಾಡಕದ್ದ ನೀನ್? ಹತ್ತು ಬಿಟ್ರ ಅವತ್ ತಂದು ಕೊಟ್ಬಿಟ್ಟನ ಹೇಳು, ತಂದು ಕೊಡಕ್ಕಿಲ್ಲ, ಹುಸಿ ಸಮಾಧಾನ ಮಾಡ್ಕೊ. ಕುತ್ಕೋ ಬಮ್ಮಿ, ಕುತ್ಕೋ. ಏನಾರ ಹೊಟ್ಟೆಗೆ ಏನಾರ ತಿಂದೆ ನಮ್ಮಿ? ಹಾ, ಏನಾರ ತಿಂದ ತಿಂದಿಲ್ವಾ ಹೇಳು. ಹಾ, ಒಂಚೂರು ಟೀ ಮಾಡ್ಕೊ ಬರ ನೀನು. ಅಯ್ಯೋ ಬ್ಯಾಡ್ ಪುಟ್ಟವ, ಯಾಕೆ ಕೇಳಿ ಏನನ್ ಕಷ್ಟ, ಟೀನು ಕುಡಿಯಂಗಾಗಿಲ್ಲ, ತಿಂಡಿನೂ ತಿನ್ನಂಗಾಗಿಲ್ಲ, ಅದಕ್ಕೆ ನೀನ್ ನೋಡುವಂಗಾಯ್ತು ಬಂದೆ ಅತ್ತೆಗೆ ಹಿಂಗೆ. ಏ ಓ ಕಳಿ ಪುಟ್ಟಾಕ್ತಕ್ಕೆ ಆ ಇವಾಗ ನಾನು ಜಾಸ್ತಿ ಟೀ ಕುಡಿದ್ಬಿಟ್ಟೆ ಅನ್ಬಿಟ್ಟು ಗೋಧಿ ದೋಸೆ ಊಟ ಉಯ್ಯಮ್ಮ ಅಂತ ಹೇಳ್ಬಿಟ್ಟು ನೇನು ಹಾಕಿದ್ದೀನಿ ಇಟ್ಟ ಇಬ್ರಿಗೂ ಹಾಕೊಟ್ಟನ್ ಸುಮ್ಮನಿರು. ಆ ಹುಚ್ಚಲ್ ಚಟ್ಟಿನ ಆಡ್ಸಿಟ್ಟೇವನಿ, ಇನ್ನೇನು ತಲೆ ಕೆಡ್ಸ್ಕೊಬೇಡ ನೀನು. ಅದೊಂಚೂರು ನೆನೆಲಿ ಬಟ್ಟೆ ಅತೆಗೆ ಒಗ್ದಾಕ್ಬಿಟ್ಟು ಬಂದೆ ನೋಡಮ್ಮಿ, ಬಿಸಿಲು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಸೋರ್ ಹಾಕ್ಬಿಟ್ಟು ಬಂದೆ. ಇನ್ನೇನ್ ಮಾಡನೆ ಅನ್ಕೊಂಡು ನೋಡಿದ್ರೆ ನೀನ್ ಹಿಂಗ ಹಾಕುತ್ತಿದ್ಯಲ್ಲಮ್ಮಿ. ಆ ನನ್ನ ಮಗ ಉದ್ಧಾರ ಆದನಮ್ಮಿ. ಇಲ್ಲ ಕಣ್ಪುಟ್ಟಕ್ಕ, ಆ ನನ್ನ ಮಗ ಸಾಯೋವರೆಗೂ ನಂಗೆ ನೆಮ್ಮದಿ ಇಲ್ಲ ಬಿಡು. ಆ ಏನ್ ನಮ್ಮ ಅಪ್ಪನ ಮನೇಲಿ ಕಷ್ಟಪಟ್ಟು ಹೆಂಗ ಅತೆಗೆ ಬೆಳೆದು ಬಿಡು ಬಂದ ಈ ನನ್ನ ಮಗ. ಅಪ್ಪನ ಮನೇಲಿ ಇದ್ದಂಗೂ ಇರ್ಸ್ನಿಲ್ಲ ಈ ನನ್ನ ಮಗ ಇರ್ತಾನೆ ಇವನು, ಈ ಪಾಟಿ ಕಷ್ಟ ಕೊಡ್ತಾವನಲ್ಲ ಇವನು. ಹೋಗ್ಲಿ. ಇವಳು ರಾಜಿ ಏನಾರ ಕೊಟ್ಲಾ? ಆ ಏನಾರ ಕೊಡ್ತೀನಿ ಅಂದ್ಲ? ಅಯ್ಯ ಪುಟ್ಟವ, ಯಾಕೆ ಕೇಳಿಯೇ? ಆ ನೋಡು, ಅದಕ್ಕೆ ಇದಕ್ಕೆ ಅಂದ್ರೆ ನಾನು ಬೇಕು. ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಮಾಡಿದ್ಲಲ್ಲ ಅವಳು, ಸರಿಯಾ? ನನ್ನನ್ನು ಕರೆದ್ಲ ಅರ್ಶನ ಕುಂಕುಮಕ್ಕೆ? ಕರ್ದಿಲ್ಲ ಕಣಕ. ಆ ನನ್ನ ಹತ್ರ ಏನು ಹೊಸ ಸೀರೆಗೆ ಗತಿ ಇಲ್ಲ, ಏನು ಅವಳ ಹತ್ರ ಒಡವೆ ಪಡವೆ ಇಲ್ಲ ಅಂತ ಕರಿಯೋದು ಬಿಟ್ಬಿಟ್ಲಲ್ಲ ಇವಳು, ಸರಿಯಾ? ಏನಮ್ಮಿ ದಿಟ್ವೆ? ಆ ಮುದೇವಿ ಅದಕ್ಕೋಸ್ಕರ ನಿನ್ನ ಕರ್ದಿಲ್ವೇ? ಚೆನ್ನಾಗಿರೋ ಸೀರೆ ಒಡವೆ ಎಲ್ಲ ಹಾಕೊಂಡೇ ಹೋಗ್ಬೇಕೆ ಅರ್ಶನ ಕುಂಕುಮ ತಗೊಳಕ್ಕೆ? ಆ ನಿಮ್ ಮನೇಲಿರೋದು ಲಕ್ಷ್ಮಿಯೇ, ಅವ್ರ ಮನೇಲಿರೋದು ಲಕ್ಷ್ಮಿಯೇ. ಅರ್ಶನ ಕುಂಕುಮ ಮುಖ್ಯ. ಆ ಬಾವಳೆಲ್ಲರ ಸಿಕ್ಲಿ ಇರೋ ದಾರಿಲಿ ಮಾಡ್ತೀನಿ ಮಂಗ್ಲಾರ್ತಿನ. ಅಯ್ಯೋ ಹೋಗ್ಲಿ ಬಿಡು ಪುಟವ. ಆ ಏನೋ ದುಡ್ಡು ತುಳುಕ್ತೈತೆ, ಅದಕ್ಕೆ ಹಂಗೆಲ್ಲ ಆಡ್ತಾವಳೆ. ಆಡ್ಲಿ ಆಡ್ಲಿ, ಎಷ್ಟ್ ದಿನ ಆಡೋಳು? ದೇವ್ರು ನಂಗೊಂದ್ ದಿನ ಕೊಟ್ಟೆ ಕೊಡ್ತಾನೆ ಟೈಮ, ಆ ಆವಾಗ ತೋರಿಸ್ತೀನಿ. ಆ ಹಂಗೆಲ್ಲ ಮಾಡ್ಬಾರ್ದು ಅಂತ ನಂಗೂ ಗೊತ್ತು, ಆದ್ರೂ ನೀವೆಲ್ಲ ಮಾಡೋದ್ ಸಲಿ ನೋಡ್ಬಿಟ್ರೆ ಒಂದ್ಸಲಿ ಹೊಟ್ಟೆ ಊರ್ದೋಯ್ತದೆ ಪುಟವ. ನನ್ ಗಂಡ ಸರಿ ಒಬ್ಬ ಸರಿಯಾಗಿದ್ದೆ ಇಷ್ಟೊತ್ತಿಗೆ ನಾನೇನು ಅವ್ರ ಅಪ್ಪನಂಗಿರ್ತಿದ್ದೆ. ಆ ಅವಳೇನ್ ಮಾಡೋಳು ಬದ್ನೆಕಾಯ ಎಲ್ಲ ನಾನು ಮಾಡ್ತಿದ್ದೆ. ಹ್ಮ್ ನನ್ನ ಹಣೆ ಬರ ಸರಿ ಇಲ್ಲ ಅಂದ್ಮೇಲೆ ಇನ್ನೇನ್ ಮತ್ತೆ ಎಲ್ಲ ಅನ್ಸರ್ಸ್ಕೋಬೇಕಲ್ಲ ನಾನು. ಹ್ಞೂ ಕಲೆ, ನೀನ್ ಹೇಳೋದನು ಸತ್ಯ ಕಲೆ. ನಿನ್ ಗಂಡ ಹಾಳಾದವನು ಬಡಿ ಆಯ್ದ. ಹಾ ಸರಿಯಾಗ್ಬಿಟ್ಟಿದ್ರೆ ಸರಿ ಹೋಯ್ತಿತ್ತು. ಆ ಅವನಬ್ಬ ಸರಿಗಿಲ್ವಲ್ಲ ನೋಡು, ಎಲ್ಲ ಹೊಟ್ಟೆ ಉರ್ಸ್ತಾವನೆ. ಅಲ್ಲ ಕಣಮಿ, ಹಂಗಿದ್ರು ಒಂಚೂರು ಅರ್ಶನ ಕುಂಕುಮಕ್ಕೆ ಕರೆದು ಬಿಟ್ಟಿದ್ರೆ ಅವಳು ಕಂಟೈನರ ಇಲ್ಲ ಮನೇಲಿರೋ ಲಕ್ಷ್ಮಿ ಎದ್ದು ಓಡೋಗ್ಬಿಟ್ಟಿದ್ಲೆ. ಹಾ ಕೈ ಕಾಲು ಮುಖ ಹೋಗಿ ಸ್ನಾನಗಿನ ಏನ್ ಮಾಡ್ತೀನಿಲ್ಲ ಹಬ್ಬದಿನಿ ನೀನು ನೀಟಾಗಿ ಎಲ್ಲ ತೊಳ್ಕೊಂಡು ಆ ರೆಡಿ ಆಗಿದ್ದಲ್ಲಮ್ಮಿ. ಅಬ್ಬಬ್ಬಬ್ಬಬ್ಬಾ ಲವ್ವ ತಾಯಿ, ಅವಳು ಬರ್ಲಿ, ಅವಳು ಮಿಟ್ಟಿಕ್ಲಾಡಿ ನಮ್ಮ ಮನೆ ತಕ್ಕೆ. ಆ ನೀನಾದ್ರೇನು ನಾನಾದ್ರೇನು, ಮತ್ತೆ ನನ್ನನ್ನು ಕರ್ದಿದ್ಲಲ್ಲ. ಆ ನಿನ್ನ ನಿನ್ನ ಕರ್ದಿಲ್ಲ ಅಂದ್ರೆ ನೋಡ್ದೆ ಇವಳ ಬರ್ಲಿ ಇರು ಮಾಡ್ತೀನಿ. ಪುಟವಾ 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 ನೋಡು, ಅವಳೆ ಬಂದು ನೋಡು ಅವಳು. ಬಾರವಿ, ನಿಂಗ್ ಮಾಡ್ತೀನಿ ನಿನಗೆ. ಆ ಅರ್ಶನ ಕುಂಕುಮನ ಅವೆಣ್ಣು ಕೊಟ್ಟಿಲ್ಲಲ್ಲ ನೀನು, ಸರಿಯಾ? ನೀನು ಒಬ್ಳು ಹೆಂಗ್ಸ. ಪುಟವ ಏನು ಹೇಳ್ಬೇಡ, ಸುಮ್ಕೀರು. ಆ ಒಂಚೂರು ದುಡ್ಡು ಕೊಡ್ತೀನಿ ಅಂದವಳೆ, ಅಪ್ಪಿ ತಪ್ಪಿ ಏನಾರು ಆಮೇಲೆ ಕೊಡ್ಗಿಡ್ದದವಳು ಅರ್ಶನ ಕುಂಕುಮ ಕೊಟ್ಟಿಲ್ಲ ಅಂದ್ರೆ ಏನು ಬಿಡು ಹೋಗ್ಲಿ. ಸುಮ್ಕಿರವಿ, ಅದೆಲ್ಲ ನಿಂಗೆ ಗೊತ್ತಾಗಕ್ಕಿಲ್ಲ. ಓ ದುಡ್ಡು ನಾನೇ ಕೊಟ್ಟನು, ಸುಮ್ಕೆ ಇರು. ಆ ಏನ್ ಅನ್ಕೊಬಿಟ್ಟಿದ್ದಾಳ ಅವಳು, ಏನ್ ಅನ್ಕೊಂಡಿದ್ದಾಳ ಅವಳು, ಮಾಡ್ತೀನಿ ಅವಳಿಗೆ. ಲೇ ಪದ್ದಿ, ನೀನು ಇಲ್ಲೇ ಇದ್ದೆ ನಮ್ಮಿ, ಇನ್ನೆಲ್ಗೆ ಹೋಗ್ಬೇಕಿತ್ತವಳು, ಇನ್ನೆಲ್ಗೆ ಹೋಗ್ಬೇಕಿತ್ತು ಅಂದೆ. ಅಲ್ಲ ಕಣಮ್ಮಿ ನೀನು, ಆ ನೀನು ಸರಿಯಾಗಿದೆ ಕಣಮ್ಮಿ ನೀನು. ನಿಂಗೇನಾದ್ರೂ ಮಾನ ಮರ್ಯಾದೆ ಇದ್ದಿದ್ದೆ ನಮ್ಮ ನಿಂಗೆ ಒಂಚೂರು ಕಣ್ಕರ ಬೇಡವ ನಿಂಗೆ? ಇಟ್ಟುದ್ದ ಇಟ್ಟುದ್ದನಾದ್ರೂ ಇರ್ಬಾರ್ದ ನಿನಗೆ? ಏನಮ್ಮ ಏನ್ ಕಡೆಗೆ ನೀನು?
ಅಯ್ಯೋ ಪುಟ್ಟವ, ಏನಾಯ್ತು ನಿನ್ಗೆ ಹಿಂಗ್ ಬೈತಿದ್ಯಲ್ಲ? ಅಯ್ಯೋ ನಾನೇನ್ ಮಾಡ್ದೆ ಅಂತದು? ಏನ್ ಮಾಡ್ಬಾರ್ದು ಮಾಡ್ಬಿಟ್ಟೆ? ಏನ್ ಮಾನ ಮರ್ಯಾದೆ ಇದೆಲ್ಲ ಹೇಳ್ತಾ ಇದೀಯ ನೀನು? ಅಂತ ತಪ್ಪು ನಾನೇನ್ ಮಾಡ್ದೆ ಅಂತ? ಇನ್ನೇನ್ ಹೇಳೋಣ ನಿನ್ಗೆ? ಆ ದೊಡ್ಡವಳಾಗಿದ್ಕೆ ಹೇಳ್ತೀನಿ ಕಣಮಿ, ಸಾವಿರ ಹೇಳ್ತೀನಿ, ಕೇಳ್ಬೇಕು ಒಳ್ಳೆ ರೀತಿಲಿ. ಅದನ್ ಬಿಟ್ಬಿಟ್ಟು ನೀನು ಅಲ್ಲ ಕಣಮಿ, ಪದ್ದಿನ ಅರ್ಶಿನ ಕುಂಕುಮಕ್ಕೆ ಯಾಕಮ್ಮಿ ಕರ್ದಿಲ್ಲ ನೀನು? ಸರಿಯಾ ನೀನು? ಅವಳ ಹತ್ರ ಏನು ಒಡವೆ ಇರ್ಲಿಲ್ಲ, ಸೀರೆ ಇರ್ಲಿಲ್ಲ ಅಂತ ಎಲ್ಲ ಹಂಗ್ ತಿಳ್ಕೊಂಡು ಏನ್ ಕರ್ದಿರ್ಲಿಲ್ವ ನೀನು? ಹಂಗೆ ನಿಂಗೆ ಸೀರೆನೆ ಒಡವೆನೆ ಬೇಕು ಅಂದಿದ್ರೆ ಏನೋಪ್ಪ ಅತ್ತಿಗೆ? ಆ ನಾನು ನನ್ನ ಹತ್ರ ಇರೋವನ್ನೇ ಕೊಟ್ಬಿಟ್ಟು ಅವಳಗ ಕಳ್ಸುವೆ. ಯಾಕಮ್ಮಿ ಯಾಕಮ್ಮಿ ಈ ತರ ಮಾಡಿಯ ನೀನು? ಏನೋ ಜೊತೆಲಿ ಹುಟ್ಟಿಲ್ಲ, ಹೆಂಗೋ ಅಕ್ಕಪಕ್ಕದ ಮನೆಯವರು ಅಕ್ಕ ತಂಗಿ ಇರ್ತಾರ ಇರ್ತಾರ ಅಂತ ಹೇಳ್ಬಿಟ್ಟು ನೋಡಿದ್ರೆ ನೀನು ಸರಿಯಾ ನೀನು ಹಿಂಗ್ ಮಾಡ್ತಿದ್ಯಲ್ಲ? ಆ ದೇವ್ರು ಒಳ್ಳೇದ್ ಮಾಡದ? ಅವ್ರ ಮನೇಲಿ ಇರೋದು ಲಕ್ಷ್ಮಿಯೇ, ಆ ನಿಮ್ಮ ಮನೇಲಿ ಇರೋದು ಲಕ್ಷ್ಮಿಯೇ. ಅದನ್ ಬಿಟ್ಬಿಟ್ಟು ನೀನು ಪಾಪ ಬೆಣ್ಣುನ ಆ ಕರ್ದಿಲ್ವಲ್ಲ? ಆ ಗಂಡ ಲೋಪರ್ ನನ್ ಮಗ ಆ ಹೋಗ್ಬಿಟ್ಟು ಎತ್ಕೊಂಡ್ಬಿಟ್ಟು ದುಡ್ಡ ಮಡಗಿದ್ಲಂತೆ, ಎರಡ್ ಸಾವಿರ ರೂಪಾಯಿನ ಸೀರೆ ತಕೋಬೇಕು ಅಂತಾನೆ. ಅವೆಣ್ ನೋಡಿದ್ರೆ ಆ ಪದ್ಧತಿ ಮಾಡ್ಕೂತವಳೆ ನೀನು. ಆ ಅವೆಣ್ಣನ ಒಂಚೂರು ಅರ್ಶಿನ ಕುಂಕುಮ ಕರ್ದಿದ್ದಿದ್ರೆ ಏನಾಯ್ತಿತ್ತು? ಅಯ್ಯಯ್ಯಯ್ಯಯ್ಯ, ಯಾರು ಹೇಳಿದ್ದು ಇವಳು ನನ್ನ ಅರ್ಶಿನ ಕುಂಕುಮ ಕರ್ದಿಲ್ಲ ಅಂತ? ಏನಮ್ಮಿ ಪದ್ದೆ ನೀನ್ ಹೇಳ್ತಾನಮ್ಮಿ? ಹಂಗಲ್ಲ ಕಣ್ಲೆ, ಆ ನೀನ್ ದಿಟ್ಟ ತಾನೇ ನನ್ನ ಕರ್ದಿಲ್ಲ. ಆ ಪುಟ್ಟವ ಕೇಳುದು ನಾನು ಹೇಳ್ದೆ ಆಟೆಯ, ಅದನ್ ಬಿಟ್ರೆ ಇನ್ನೇನು ಹೇಳಿಲ್ಲಪ್ಪ ನಾನು. ಅಲ್ ಕಣಮಿ, ಮನೇಲಿ ನೂರ ಎಂಟು ಕೆಲಸ ಐತೆ. ಆ ನನ್ನ ಮಗಳನ್ನು ಕಳ್ಸಿದ್ದೆ, ನಾನು ಬಂದಿದ್ದೆ, ನಿನ್ ಗಂಡ ಇದ್ದ, ಆ ಹೇಳ್ಬಿಟ್ಟು ಬಂದೆ ಪದಿನ ಕಳ್ಸು ಅರ್ಶಿನ ಕುಂಕುಮಕ್ಕೆ ಅಂತ. ಆದ್ರೆ ಆ ನಿನ್ನ ಗಂಡ ಅವನಲ್ಲ ಛತ್ರಿ ಬಿತ್ರಿ, ಆ ಆ ನನ್ನ ಮಗ ನಿಂಗೆ ಹೇಳದ್ನ? ಹೇಳಿಲ್ಲ. ಇನ್ನು ಪುಟ್ಟಿ ಹೋಗಿದಾಗ ಹಟ್ಟಿಲಿ ಯಾರು ಇರ್ಲಿಲ್ಲ ಅಂತನೂ ಆ ಹೇಳಿದ್ರು. ಅದನ್ ಬಿಟ್ಬಿಟ್ಟು ನೀನು ನಾನು ಕರ್ದಿಲ್ಲ ಅಂತ ಹೇಳ್ಬಿಟ್ಟಲ್ಲ ನೀನು, ಸರಿಯಾ? ಏನ್ ಏನ್ ಹೇಳ್ತಿದ್ಯಾ ರಾಜಿ? ದಿಟ್ಟವಾಗ್ಲೂ ಬಂದಿದ್ದ ಮನೆ ಹತ್ರ. ನನ್ ನನಗೂ ನಂಗೆ ಗೊತ್ತಿಲ್ಲ ಕಣೆ, ನನ್ನ ಗಂಡನೂ ಹೇಳಿಲ್ಲ, ನನ್ನ ಮಗನೂ ಹೇಳಿಲ್ಲ ಕಣೆ. ದಿಟ್ಟವಾಗ್ಲೂ ನನ್ಗೆ ಗೊತ್ತೇ ಗೊತ್ತಿಲ್ಲ. ಅಯ್ಯೋ ಎರಡ್ ಸಾವಿರ ರೂಪಾಯಿ ಎತ್ಕೊಂಡು ಹೊಂಟೋಗವನೆ ಅಂತ ಅವ್ನು ನುಡಿಕೊಂಡು ಹೋಗಿ ಹಟ್ಟ ಆಡ್ಸ್ಕೊಂಡು ಹೋಗಿದ್ದೆ ಹೋಗಿದ್ದು. ಕೊನೆಗೆ ಅವನು ಸಿಕ್ಕಿಲ್ಲ, ನನ್ನ ದುಡ್ಡು ಸಿಕ್ಕಿಲ್ಲ ಕಣೆ. ಇನ್ನೇನ್ ಮಾಡಾನೆ, ಇವಳು ಕರ್ದಿಲ್ವಲ್ಲ, ಫ್ರೆಂಡ್ ತರ ನೋಡ್ತಿದ್ದೆ ಅಂತ ಹೊಟ್ಟೆ ಉರಿಲಿ ಇನ್ನೇನ್ ಮಾಡಾನೆ? ಆ ಪುಟ್ಟ ಅವನ ಜೊತೆ ಹೇಳ್ಕೊಂಡು ನನ್ನ ಸಂಕಟ ಎಲ್ಲ ಹೇಳ್ತಾ ಇದೆ. ಹಾ ಆಟೆಯ ಕಣೆ. ಲೇ ದಯವಿಟ್ಟು ಬೇಜಾರ್ ಮಾಡ್ಕೊಬೇಡ ಕಣೆ, ಆಲೆ ಬೇಜಾರ್ ಬೇಜಾರಾಗೋಗೈತೆ ನನ್ನ ಗಂಡನಿಂದ, ನೀನು ಬೇಜಾರ್ ಮಾಡ್ಕೊಬೇಡ ಕಣೆ. ಥೋ ಲೇ ರಾಧಿ, ನನ್ನಿಂದನೂ ತಪ್ಪಾಗೋಯ್ತು ಕಣೆ, ತಪ್ಪಾಯ್ತು ಕಣವ, ತಪ್ಪಾಯ್ತು. ನೀನು ಹಾ ಹೋಗ್ ಕರ್ದಿದ್ದೆ ಅಂತ ಹೇಳ್ತಿದ್ಯಲ್ಲ, ಹೋಗ್ಲಿ ಬಿಡತ್ತೆಗೆ, ಇನ್ನೇನ್ ಮಾಡಕ್ಕದ್ದು? ಅವಳ ಗಂಡ ಹೇಳಿಲ್ಲ. ಆ ನೀನ್ ಇನ್ನೊಂದ್ಸಲಿ ಬಂದಾಗ್ಲೂ ಇನ್ನೇನ್ ಮಾಡೋರು? ನೀನ್ ನಿನ್ ಮಗಳು ಕಳ್ಸಿದ್ದೆ ಅಂತೀಯ, ನಿನ್ ಮಗಳೂ ಇಲ್ಲ ಅಂದ್ಲು. ಅವಳಿಗೂ ಎಲ್ಲ ನೀನ್ ಬಂದೇ ಇಲ್ವಲ್ಲ, ಕಣ್ಣು ಕಾಣಿಸೇ ಇಲ್ವಲ್ಲ, ಅದಕ್ಕೆ ಅವಳು ಕರ್ದೇ ಇಲ್ಲ ಅನ್ಕೊಂಡು ನಾನೊಂದಿಗೆ ಹೇಳ್ತಾ ಇದ್ಲು. ಹೋಗ್ಲಿ ಬಿಡತ್ತೆಗೆ. ಆದ್ರೂ ನೀನು ಸರಿಯಾಗಿದೆ ಕಣ್ಪದ್ದಿ ಪುಟವ, ನೀನು ಸರಿಯಾಗಿದೆ. ನಾ ಕರೀದಾನೆ ಇರ್ತೀನ, ನೀನು ಕರೆದ್ಮೇಲೆ ನಾನು ಅವಳನ್ನ ಕರ್ದೇನೆ ಇರ್ತೀನ. ಅಲ್ಲಿಂದ ಬಂದ್ಬಿಟ್ಟು ಎಲ್ಲರನ್ನ ತಕ್ಕೆ ಹುಡ್ಕೊಂಡು ತಡಿಕೊಂಡು ಕರ್ಕೊಂಡು ಕರ್ದ್ಬಿಟ್ಟು ಒಂದೊಂದ್ಸಲಿ ಹೋಗಿದ್ದೀನಿ. ಇನ್ನೊಂದು ಕೂಟ ಯಾರಾಗ ಬಂದಿಲ್ಲ, ನಾನು ಪುಟ್ಟಿನ ಕಳ್ಸಿದ್ದೀನಿ. ಹೋಗ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಬಂದಿದೆ. ನೋಡಿದ್ರೆ ಸರಿಯಾ, ನಾನು ಯಾಕೆ ಬಂದಿಲ್ಲ ಅಂತ ನೆನೆ ಕೇಳೋದು ಮರ್ತ್ಕೊಂಡೆ. ದುಡ್ಡು ಕೇಳಕ್ ಬಂದಿದ್ಲಲ್ಲ, ಹೋಲಿ ಬುಡತೆಗೆ ಅಂತ ಸುಮ್ಮನಾದೆ. ಆ ಆವಾಗ ಏನು ತಲೆಯಲ್ಲಿ ಹುಳ ಬಿಟ್ಟಂಗಾಗಿತ್ತು ನನಗುವೆ.
ಆ, ನಮ್ಮ ಅಪ್ಪರು ಬಂದಿದ್ರಲ್ಲ, ಇನ್ನೇನ್ ಮತ್ತಾನೆ ಅದ್ರ ಬಗ್ಗೆ ಮಾತಾಡ್ತಿದ್ದೆ. ಇನ್ನೇನು ಅವಳು ದುಡ್ಡು ಕೇಳಕ್ ಬಂದ್ಲಲ್ಲ, ಹೋಗ್ಲಿ ಬಿಡಮ್ಮಿ, ನೋಡ್ಕೊಂಡು ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳ್ದೆ. ಆಟಿಗೆ ನೋಡಿದ್ರೆ ನೋಡಿ ನೀವಿಬ್ರು ಹೆಂಗ್ ಮಾತಾಡಿರಿ. ಹೋಗ್ಲಿ ಬಿಡತಿಗೆ, ಇನ್ನೇನ್ ಮಾಡೋರು? ಆ, ನೀನು ಅವತ್ತು ಒಂದೇ ಸೀರೆ ಬಣ್ಣದ ಹಾಕೊಂಡಿದ್ದೆ, ಆ ಕೆಂಪಿನೂ ಒಂದೇ ಸೀ- ಸೀರೆದು ಬಣ್ಣ ಹಾಕೊಂಡಿದ್ರಿ, ಇಬ್ರು ಸರಿಯಾಗಿದೆ ಕಣ್ರಿ. ಆ ಲಕ್ಷ್ಮಿನತೆಗೆ ಲಕ್ಷ್ಮಿಗೂ ಅದೇ ಸೀರೆ ಊಟಿಸ್ಬಿಟ್ಟು ಕುಂಡಿಸಿದ್ರಲ್ಲ ನೀವು, ಆ, ಸರಿನಾ? ಇನ್ನೇನಿಲ್ಲ, ನಿಮ್ನ ಜೊತೆಲಿ ಹಾಕಿ ಕುಂಡಿಸ್ಬಿಟ್ಟು ಪೂಜೆ ಮಾಡ್ಬೇಕಿತ್ತು, ಅದೊಂದು ಬಾಕಿ ಇತ್ತು ನೋಡಿ. ಆ ಹಂಗ ಅಲಂಕಾರ ಬೇರೆ ಮಾಡ್ಕೊಂಡಿದ್ರಿ, ಏನ್ ಕತೆ ನಿಮ್ಮಿಬ್ರದು? ಆ ಆ, ಇವಾಗ ಪೊದಿದ್ ಬಿಡು, ಇನ್ನೇನ್ ಮಾಡಕದ್ದು? ಅವಳು ಏನೋ ತಲೆ ಕೆಡ್ಸ್ಕೊಂಡ್ಬಿಟ್ಟು ಹಂಗೆ ಮಾತಾಡಿದ್ಲು ಕಣ. ನಾನೇನು ಎರಡು ಎರಡು ಹೆಚ್ಚಿಗೆನೆ ಮಾತಾಡಿದೀನಿ, ಹೋಗ್ಲಿ ಬಿಟ್ಟಾಕತೆಗೆ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.